ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಕೋಣನಕೆರೆ, ಕೋಣನಕೆರೆಯಿಂದ ಸ್ವಲ್ಪ ಮುಂದೆ ಬಂದರೆ ತಾಳುಬೆಟ್ಟ ಕೋಣನಕೆರೆ ಮಧ್ಯದಲ್ಲಿ ಈ ರೀತಿಯ ಆ, ರಸ್ತೆ ಅಪಘಾತ, ಅಂದರೆ ಕಾರು ಅಪಘಾತಕ್ಕೆ ಒಳಪಟ್ಟಿದೆ. ಸೊ ಇಲ್ಲಿ ಯಾವ ಥರ ಒಂದು ಅಪಘಾತ ಸಂಭವಿಸಿ ಇದೆ ಅಂತಕ್ಕಂಥದ್ದು ಪ್ರಶ್ನೆ ಅಲ್ಲ. ಏಕೆಂದರೆ ರಾತ್ರಿಯ ಸಮಯದಲ್ಲಿ ಈ ಒಂದು ವಾಹನ ಆಗಮಿಸಬಹುದು. ಸೊ ಇಲ್ಲಾಂದರೆ ಬೆಳಗಿನ ಜಾವ ಆಗಮಿಸಿರ್ಬೋದು. ಸೊ ಇಲ್ಲಿ ಯಾವ್ದಾದ್ರು ಒಂದು, ಇದು ಅರಣ್ಯ ಪ್ರದೇಶವಾದ್ದರಿಂದ ಯಾವ್ದಾದ್ರು ಒಂದು ಪ್ರಾಣಿ ಅಡ್ಡಾಗಿರಬಹುದು, ಇಲ್ಲಾಂದರೆ ಮತ್ತೊಂದು ಮಗದೊಂದು ಇನ್ನಿತರ ಯಾವುದಾದ್ರೂ ಕಾರಣಗಳಿರ್ಬೋದು. ಆದರೆ ನಾವು ನೀವು ಗಮನಿಸಬೇಕಾದ ಅಂಶ ಏನಪ್ಪ ಅಂದರೆ, ದಯವಿಟ್ಟು ಏನು ಈ ಒಂದು ಅರಣ್ಯ ಪ್ರದೇಶದ ಒಳಭಾಗಗಳಲ್ಲಿ ಆ, ವಾಹನ ಸವಾರರು ಸ್ವಲ್ಪ ಜಾಗರೂಕರಾಗಿ ವಾಹನವನ್ನು ಚಲಿಸಿ. ಸೊ ಬೆಳಗಿನ ಜಾವ ದಯವಿಟ್ಟು ಯಾವುದೇ ಕಾರಣಕ್ಕೂ ತಾವು ನಿದ್ರಿಸುವ ಸಮಯದಲ್ಲಿ ವಾಹನವನ್ನು ಚಲಿಸಬೇಡಿ. ಏಕೆಂದರೆ ಬೆಳಗಿನ ಜಾವ ಅದೊಂಥರ ವಿಚಿತ್ರವಾದಂತಹ ನಿದ್ರೆ ಬರ್ತದೆ. ಸೊ ನಮಗೆ ಆ ಬ್ರಹ್ಮ ಬಂದು ಎಚ್ಚೆತ್ತಿರುವ ಅದು ಗೊತ್ತಾಗಲ್ಲ, ಅಂತಹ ಒಂದು ನಿದ್ರೆ ಅದು. ಸೊ ಅದರಿಂದ ದಯವಿಟ್ಟು ತಾವು ಮ್, ಬೆಳಗಿನ ಜಾವ ನಿದ್ರೆಗೆ ಜಾರಬೇಡಿ. ವಾಹನವನ್ನು ಚಲಿಸಬೇಕಾದ್ರೆ ಮುಂಜಾಗ್ರತೆಯ ಕ್ರಮವನ್ನು ವಹಿಸಿ. ಸೊ ಏನು ಈ ಭಾಗವಾಗಿ ಮಲೆಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ಆ, ಏನು ಪ್ರಾಣಿಗಳು ಪ್ರಾಣಿಗಳು ರಸ್ತೆಯನ್ನು ದಾಟ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇರ್ತವೆ. ಆದ್ದರಿಂದ ಆ, ವಾಹನ ಸವಾರರು ತಮ್ಮ ಒಂದು ಮುಂಜಾಗ್ರತೆ ಕ್ರಮವನ್ನು ವಹಿಸಿ ಅಂತ ಈ ಸಂದೇಶವನ್ನು ಎಲ್ಲ ಪ್ರವಾಸಿಗರಿಗೆ, ವಾಹನ ಸವಾರರಿಗೆ ಆ, ಒಂದು ಮ್- ಒಳ್ಳೆಯ ಸಂದೇಶವಾಗಿ ನೀಡಲಾಗ್ತಾ ಇದೆ. ಸೊ ಎಚ್ಚೆತ್ಕೊಳ್ಳಿ, ವಾಹನವನ್ನು ಚಲಿಸ್ಬೇಕಾದ್ರೆ ಎಚ್ಚೆತ್ಕೊಳ್ಳಿ. ಸೊ ಈ ರೀತಿ ಆ ರಸ್ತೆ ಅಪಘಾತಕ್ಕೆ ಒಳಪಡಬೇಡಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀವಿ. ಯಾವ್ರವರಪ್ಪ?
ಒಂಬತ್ತರ ಸಾ.
Ummathur. M M Hills news.
ಎಲ್ಲಿ ಹೊಡೆದಿದಾರಪ್ಪ? ಅಲ್ಲಿ ಹೊಡೆದಿರೋದಾ? ಓ, ಹಂಗೆ ಬಂದಿರೋದಾ?
ಮರದಿಂದ ಬಂದ್ಬಿಟ್ರ ಸರ್.
ಓಕೆ ಓಕೆ ಹಾಂ.
ಅಲ್ಲಿಂದ ಬಂದೈತೆ ನೋಡಿ, ಆ ಕಡೆಯಿಂದ ಅಲ್ಲಿ ಟರ್ನಿಂಗ್ ಅಲ್ಲಿ.
ಅಯ್ಯಯ್ಯೋ, ಹಂಗೆ ಬಂದು ಹಿಂಗೆ ತಿರ್ಸಿರೋದು.
ತಿರುಸಾರಲ್ಲ, ಕಂಡ್ರು ಸಿಕ್ಕಿಲ್ಲ ಗಾಡಿ.
ಓಹೋಹೋ, ನೋಡಿ ವಾಹನ ನೋಡಿ ಈ ಭಾಗವಾಗಿ ನುಗ್ಗಿದೆ. ಸೊ ಇಲ್ಲಿ ತಾವು ಗಮನಿಸ್ಬೋದು, ಇಲ್ಲಿ ನುಗ್ಗಿ ಆ ಮರಕ್ಕೆ ಒಡೆದು ಸೊ ರೈಟ್ ಸೈಡ್ ಬಂದಿದೆ. ಅರ್ರೆ ನೋಡಿ ಇಲ್ಲಿ ವಿಚಿತ್ರವಾಗಿದೆ ಅಪಘಾತ, ವಿಚಿತ್ರವಾಗಿ ಅಲ್ಲಿ ಬಂದು ಒಡೆದು ಈ ಮರಕ್ಕೆಲ್ಲ ಟಚ್ ಆಗಿ ಇಲ್ಲಿ ನೋಡಿ ಮರಕ್ಕೆಲ್ಲ ಒಡ್ಕೊಂಡಿದೆ. ಅಯ್ಯಯ್ಯೋ, ಏನಪ್ಪಾ ಇದು. ಸೊ ಈ ರೀತಿಯ ಅಪಘಾತ ಆಗಿದೆ. ದಯವಿಟ್ಟು ವಾಹನ ಸವಾರರು ಮುಂಜಾಗ್ರತೆಯನ್ನ ವಹಿಸಿ.